ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಬ್ರು ದುಡ್ಡಿಗೆ ಯಾವತ್ತೂ ಬೆಲೆ ಕೊಡ್ಬೇಕು. ತುಂಬಾ ಜನ ಅಂತ ಇರ್ತಾರೆ, ದುಡ್ಡೇನು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹೌದು, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಆದ್ರೆ ನಾಳೆದ್ ಬೇಕು ಅಂತಂದ್ರೆ ಸಿಗೋದೇ ಇಲ್ಲ ಆಮೇಲೆ. ಈ ತರ ತುಂಬಾ ಮಾತಾಡ್ತಾ ಇರ್ತಾರೆ, ದುಡ್ಡಿಗೆ ಬೆಲೆನೇ ಇಲ್ವೇನೋ, ತುಂಬಾ ಉದಾರಿಗಳೇನೋ, ತುಂಬಾ ನಿಸ್ವಾರ್ಥಿಗಳೇನೋ, ದುಡ್ಡಿಲ್ದಿದ್ರು ಜೀವನ ಮಾಡ್ತಾರೇನೋ, ಅಷ್ಟು ಒಳ್ಳೆಯವ್ರೇನೋ ಅಂತ ಅನ್ಸ್ಕೊಳ್ತಾ ಇರ್ತಾರೆ. ಆದ್ರೆ ದುಡ್ಡಿಲ್ಲ ಅಂತಂದ್ರೆ ಜೀವನ ಮಾಡೋದಿಲ್ಲ. ದುಡ್ಡಿಗೆ ಯಾವತ್ತು ಬೆಲೆ ಕೊಡ್ಬೇಕು, ಬೆಲೆ ಕೊಡೋ ರೀತಿನಲ್ಲಿ ಮಾತಾಡ್ಬೇಕು. ಪ್ರತಿ ಒಂದು ಪೈಸಾನು ಕಷ್ಟಪಟ್ಟು ದುಡಿತಾ ಇರ್ತಾರೆ. ಆಕಾಶದಿಂದ ದುಡ್ಡು ಉದುರೋದಿಲ್ಲ, ಭೂಮಿಯಿಂದ ನಾವು ಗಿಡದಲ್ಲಿ ಬೆಳ ಬೆಳೆಸ್ಕೊಂಡು ಬೆಳೆಸ್ಕೊಳಕ್ ಆಗೋದಿಲ್ಲ. ದುಡ್ಡನ್ನ ನಾವು ಕೆಲಸ ಮಾಡಿ ಕಷ್ಟಪಟ್ಟು ಶ್ರಮ ಪಟ್ಟು ದುಡಿಲೇಬೇಕಾಗುತ್ತೆ. ಅದಕ್ಕೆ ಶ್ರಮಕ್ಕೆ ತಕ್ಕಂತಹ ಒಂದು ಹಣವನ್ನ ನಾವು ಸಂಪಾದನೆ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದು ಪೈಸೆಗೂ ನಮ್ಮ ಹತ್ರ ಬೆಲೆ ಇರ್ಬೇಕು. ನಮ್ಮ ಹತ್ರ ದುಡ್ಡು ಎಷ್ಟಿರುತ್ತೋ ಅಷ್ಟು ಖರ್ಚು ಮಾಡ್ಬಿಡ್ಬೇಕು ಅಂತಲ್ಲ, ಎಷ್ಟಿರುತ್ತೋ ಅದ್ರಲ್ಲಿ ಒಂದ್ ಎರಡು ಪರ್ಸೆಂಟ್ ಆದ್ರೂ ನಾವು ಉಳಿಸ್ಬೇಕಾಗುತ್ತೆ. ಅದು ನಮಗೆ ಸಹಾಯಕ್ಕೆ ಬರುತ್ತೆ ಅಥವಾ ಬೇರೆಯವ್ರಿಗಾದ್ರೂ ಉಪಯೋಗಕ್ಕೆ ಬರುತ್ತೆ ಅದು. ಹಾಗಾಗಿ ದುಡ್ಡು ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅಂತ ಇವತ್ತು ಅನ್ನಬಾರ್ದು. ಆ ರೀತಿ ಮಾತಾಡೋರ ಹತ್ರನೂ ಕುತ್ಕೊಳ್ಳಬಾರ್ದು, ಆ ಮಾತಿಗೆ ಪುಷ್ಟಿಯನ್ನು ಕೊಡ್ಲೂಬಾರ್ದು. ಯಾಕಂದ್ರೆ ಅವರೆಲ್ಲ ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾ ಇರ್ತಾರೆ. ಜನರ ಮನಸ್ಸನ್ನು ಸಹ ಅವರು ವಿಚಲಿತ ಮಾಡ್ಬಿಡ್ತಾರೆ. ಎಷ್ಟು ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋದು, ಹೌದು ಒಳ್ಳೆಯವ್ರು ಇರಬೇಕು, ದಾನ ಧರ್ಮ ಮಾಡ್ಬೇಕು, ಹಾಗಂತ ದುಡ್ಡಿಗೆ ಬೆಲೆ ಇರಬಾರ್ದು ಅಂತಲ್ಲ, ಅಥವಾ ವಿಪರೀತ ಖರ್ಚು ಮಾಡ್ಬೇಕು ಅಂತಲ್ಲ. ನಮ್ಮ ಹತ್ರ ಹತ್ತು ರೂಪಾಯಿ ಬಂದ್ರೆ ಐದು ರೂಪಾಯಿ ಉಳಿಸುವಂತ ಯೋಚನೆ ಮಾಡ್ಬೇಕು. ವಿನಾಕಾರಣ ಖರ್ಚುಗಳು ಮಾಡ್ಬಾರ್ದು. ದುಡ್ಡಿಗೆ ಪ್ರತಿಯೊಂದು ಪೈಸಕ್ಕೂ ಬೆಲೆ ಕೊಡ್ಬೇಕು. ಅಪ್ಪ ಅಮ್ಮನೋ ಇನ್ನೊಬ್ರು ಇನ್ನೊಬ್ರು ಕಷ್ಟಪಟ್ಟು ದುಡಿತಾ ಇರ್ತಾರೆ. ಈಸಿಯಾಗಿ ತುಂಬಾ ಜನ ಪೋಲ್ ಮಾಡ್ತಾ ಇರ್ತಾರೆ ದುಡ್ಡನ್ನು. ದುಡ್ಡಿಗೆ ಬೆಲೆನೇ ಇರೋದಿಲ್ಲ. ಎಷ್ಟೆಷ್ಟೋ ತಿನ್ನೋದು, ಏನೇನೋ ತಗೊಳ್ಳೋದು, ಬೇಡವಾದದ್ದಕ್ಕೆಲ್ಲ ದುಡ್ಡು ಹಾಕ್ಬಿಡೋದು. ಈ ತರ ಮಾಡಿ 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 ದುಡ್ಡಿಗೆ ಬೆಲೆ ಇಲ್ದಿರೋ ರೀತಿಯಲ್ಲಿ ಮಾಡ್ಕೊತಾರೆ. ಯಾವತ್ತೂ ಹಂಗ್ ಮಾಡ್ಬಾರ್ದು. ದುಡ್ಡು ಬೇಕು ಅನ್ನೋದಾದ್ರೆ ಇವಾಗ ಕೆಲವೊಂದು ರೆಮಿಡಿ ಹೇಳ್ತೀವಿ, ಅದನ್ನ ಮಾಡ್ಕೊಳ್ಳಿ. ಆದ್ರೆ ಈ ರೀತಿ ಮಾತಾಡೋದನ್ನು ಬಿಡ್ಬೇಕು. ಜೊತೆಗೆ ಯಾರಾದ್ರೂ ಯಾವ್ದಕ್ಕಾದ್ರೂ ದುಡ್ಡು ತಗೊಂತಾ ಇದ್ದಾರೆ ಅನ್ನೋದಾದ್ರೆ ಅವರ ಶ್ರಮ ಅದು, ಅವರ ಕಲೆ ಅದು, ಅವರ ವಿದ್ಯೆ ಅದು. ಇದಕ್ಕೆ ಪ್ರತಿಯೊಬ್ಬರು ಬೆಲೆ ಕೊಡ್ಲೇಬೇಕು. ಯಾಕಂದ್ರೆ ಸುಮ್ಮನೆ ಯಾವ್ದು ಬರೋದಿಲ್ಲ. ಇವತ್ತಿಗೂ ನೋಡಿ, ಓದಿದ್ರೆ ಕೆಲ್ಸ ಎಂತ ಕೆಲ್ಸ ಸಿಗುತ್ತೆ, ಓದ್ಲಿಲ್ಲ ಅಂದ್ರೆ ಎಂತ ಕೆಲ್ಸ ಸಿಗುತ್ತೆ ಅಂತ ಯೋಚನೆ ಮಾಡಿ ನೋಡಿ. ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಶ್ರಮ ಪಡ್ಲೇಬೇಕಲ್ಲ. ಯಾಕೆ ಮಾಡ್ತಾ ಇದಾರೆ, ಶ್ರಮ ಪಡ್ತಾ ಇದಾರೆ, ಕಷ್ಟ ಪಡ್ತಾ ಇದಾರೆ ಅಂದ್ರೆ ಏನ್ ಅರ್ಥ? ದುಡ್ಡು ಬೇಕು, ದುಡ್ಡು ಬೇಕು, ನಾವು ಮಾಡೋ ಕೆಲ್ಸಕ್ಕೆ ದುಡ್ಡು ಬೇಕು ಅಂದ್ಮೇಲೆ ಬೇರೆಯವರು ದುಡಿತಾ ಇದಾರೆ ಅಂದ್ರೆ ಆ ದುಡಿಮೆಗೆ ಯಾಕೆ ಎಲ್ಲರೂ ಬೇಜಾರ್ ಮಾಡ್ಕೊಂತಾರೆ, ಕೋಪ ಮಾಡ್ಕೊಂತಾರೆ, ಬೈಕೊಂತಾರೆ? ಈ ರೀತಿ ಬೈಕೊಂಡ್ರು ಸಹ ದುಡ್ಡು ನಿಲ್ಲಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಜೀವಿಯು ಸಹ, ಪ್ರತಿಯೊಬ್ಬ ಮನುಷ್ಯನು ಸಹ ದುಡ್ಡುಗೋಸ್ಕರನೇ ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥದ್ದು. ಓದಿ ಸಂಪಾದನೆ ಮಾಡ್ತಾ ಇರ್ಬೋದು, ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡ್ತಾ ಇರ್ಬೋದು, ಯಾವ್ದೋ ಕಲೆಯಿಂದ ಸಂಪಾದನೆ ಮಾಡ್ತಾ ಇರ್ಬೋದು, ವಿದ್ಯೆಯಿಂದ ಸಂಪಾದನೆ ಮಾಡ್ತಾ ಇರ್ಬೋದು, ಅವರ ಕ್ರಿಯೇಟಿವಿಟಿಯಿಂದ ಸಂಪಾದನೆ ಮಾಡ್ತಾ ಇರ್ಬೋದು. ಎಲ್ಲದಕ್ಕೂ ಅದದ್ದೇ ಆದ ಬೆಲೆ ಇರುತ್ತೆ. ಹಾಗಾಗಿ ಯಾವತ್ತು ಯಾರನ್ನು ದುಡ್ಡು ತಗೊಳ್ತಾರೆ, ದುಡ್ಡು ಹಿಂಗೆ, ದುಡ್ಡು ಹಂಗೆ, ಬರೀ ಸಮಾಜ ಜನರು ದುಡ್ಡಿನ ಮಯ ಆಗ್ಬಿಟ್ಟಿದೆ, ಕಮರ್ಷಿಯಲ್ ಆಗ್ಬಿಟ್ಟಿದ್ದಾರೆ, ಈ ತರ ಯಾವತ್ತು ಯಾರನ್ನು ಮಾತಾಡಬಾರ್ದು. ಅವರಿಂದ ದುಡ್ಡು ಅನ್ನೋದು ದೂರ ಓಡ್ತಾ ಇರುತ್ತೆ. ಅದಕ್ಕೆ ದುಡ್ಡಿಗೆ ಬೆಲೆ ಕೊಡೋರು ಯಾವತ್ತೂ ಆ ರೀತಿ ಮಾತಾಡೋದಿಲ್ಲ. ಪ್ರತಿಯೊಬ್ಬರು ಕಷ್ಟಪಟ್ಟು ಶ್ರಮಪಟ್ಟು ಅದರದೇ ಆದ ವಿದ್ಯೆ ಕಲಿತು ಸಂಪಾದನೆ ಮಾಡ್ತಾ ಇರ್ತಾರೆ. ಇದೆಲ್ಲರೂ ಗಮನಿಸ್ಕೊಳ್ಬೇಕು. ವಿನಾಕಾರಣ ಮಾತಾಡಿ ಮಾತಾಡಿ ದುಡ್ಡನ್ನ ದೂರ ಮಾಡ್ಕೊಂಬಿಡಿ. ಅದರಿಂದನೇ ದುಡ್ಡು ಕೈ ಜಾರು ಹೋಗುತ್ತೆ. ದುಡ್ಡು ಎಷ್ಟು ಸಂಪಾದನೆ ಮಾಡ್ತು ನಿಲ್ಲಲ್ಲ, ದುಡ್ಡು ವಿಪರೀತ ಖರ್ಚಾಗ್ತಾ ಇದೆ, ಯಾವ್ದಾವ್ದೋ ಕಾಯಿಲೆ ಬರ್ತಾ ಇದೆ, ಎಲ್ಲೆಲ್ಲೋ ಕೆಟ್ಟ ಹಠ ಚಟಗಳಿಗೆ ಬಲಿಯಾಗಿ ದುಡ್ಡು ಕಳ್ಕೊಳ್ತಾ ಇದ್ದಾರೆ, ಯಾರ್ಯಾರೋ ಮೋಸ ಮಾಡ್ತಾ ಇದ್ದಾರೆ. ಇಂತೆಲ್ಲ ಹೇಳ್ತಾ ಇರೋರೆಲ್ಲ ಒಂದ್ಸಲ ಯೋಚನೆ ಮಾಡಿ ನೋಡಿ ಹೆಂಗ್ ಮಾತಾಡ್ತಾರೆ ಮನೆಗಳಲ್ಲಿ. ದುಡ್ಡಿದ್ರು ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಎಷ್ಟೋ ಜನ ಬದುಕಿಗೆ ಬೇಕಾಗಿರ್ತಕ್ಕಂಥ ದುಡ್ಡಿದ್ರು ಸಹ ಇಲ್ಲ ಇಲ್ಲ ಅಂತಾನೆ ಅನ್ಕೊಳ್ತಾ ಇರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಅಂತ ಇರ್ತಾರೆ, ನಮ್ಮ ಹತ್ರ ಸಾಕಾಗಲ್ಲ ದುಡ್ಡು ಅಂತಂತಾರೆ, ಎಷ್ಟ್ ಬಂದ್ರು ಕೈಯಲ್ಲಿ ನಿಲ್ಲಲ್ಲ ಅಂತ ಇರ್ತಾರೆ, ದುಡ್ಡೇ ಇಲ್ಲ ಅಂತ ಅಂದ್ಬಿಡ್ತಾರೆ. ಈ ತರ ಅಂದು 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 ಕಳ್ಕೊಂತಾ ಇರ್ತಾರೆ. ಸೊ ಅಂತಹ ಒಂದು ದುಡ್ಡನ್ನ ಆಕರ್ಷಣೆ ಮಾಡ್ಬೇಕು ಅಂತಂದ್ರೆ ಈ ಒಂದು ರೆಮಿಡಿ ಮಾಡ್ಕೊಳ್ಳಿ. ಸುಮಾರು ನಾವು ವಿಚಾರಗಳನ್ನ ಹೇಳ್ತೀವಿ, ನೀವು ಅರ್ಥ ಮಾಡ್ಕೊಬೇಕು ಹೇಗೆ ಯಾತಕ್ಕೆ ಇದನ್ನೆಲ್ಲವನ್ನ ಹೇಳ್ತಾ ಇದೀವಿ ಅಂತ. ದುಡ್ಡನ್ನ ಆಕರ್ಷಣೆ ಮಾಡೋದಕ್ಕೆ ಮಾರ್ಗಗಳು ಇದೆಲ್ಲ. ನಾವು ಸುಮ್ಮನೆ ಅನ್ಕೊಳ್ಳೋದಕ್ಕಿಂತ ಏನಾದ್ರೂ ಒಂದು ಮಾಡಿ ಅನ್ಕೊಂಡು ಮಾಡ್ಕೊಂಡಾಗ ಬ್ರಹ್ಮಾಂಡದಿಂದ ಶಕ್ತಿ ನಮ್ಮ ಕಡೆ ಹರಿಯುತ್ತೆ, ಆಕರ್ಷಣೆ ಮಾಡ್ಬೋದು ನಾವು. ಯಾಕಂದ್ರೆ ಆ ಪಾಸಿಟಿವ್ ಪದಗಳ ಪದೇ ಪದೇ ಹೇಳ್ತಾ ಇರ್ತೀವಿ. ಈ ರೀತಿ ರೆಮಿಡಿಗಳು ಮಾಡುವಾಗ ನಾವು ಹೇಳ್ತಾ ಹೋಗ್ತಾ ಇರ್ತೀವಿ. ಅವಾಗ ನಮ್ಗೊಂದು ನಂಬಿಕೆ ಬರುತ್ತೆ. ಒಂದ್ ಸ್ವಲ್ಪ ಸಮಯ ಕೂತ್ಕೊಂಡು ಅದನ್ನ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ಇಂಥದ್ದನ್ನೆಲ್ಲಾನು ಮಾಡ್ಬೇಕಾಗಿರೋದು. ಸುಮ್ಮನೆ ಕೂತ್ಕೊಂಡು ಅನ್ಕೊಳ್ಳಿ ಅಂತಂದ್ರೆ ಯಾರು ಅನ್ಕೊಳಕ್ ಆಗಲ್ಲ. ಒಂದ್ ಸಲ ಅನ್ಕೊಂಡ್ರೆ ಹತ್ತು ಸಲ ಕೆಟ್ಟದನ್ನೇ ಅನ್ಕೊಂತಾ ಇರ್ತಾರೆ. ಈ ತರ ಒಂದು ರೆಮಿಡಿಗಳು ಮಾಡ್ಕೊಂಡಾಗ ಪದೇ ಪದೇ ಹೇಳ್ತಾ ಹೇಳ್ತಾ ಮಾಡ್ಕೊಳ್ಳೋದ್ರಿಂದ ನಾವೇನೋ ಒಂದು ಮಾಡ್ತಾ ಇದೀವಿ ಅಂತ ಅವ್ರಿಗೆ ನಂಬಿಕೆ ಬಂದಾಗ ದುಡ್ಡಿನ ಆಕರ್ಷಣೆಯನ್ನ ಮಾಡ್ಬೋದು. ಮಾಡ್ತಿರ್ತಕ್ಕಂಥ ತಪ್ಪುಗಳು ಕಡಿಮೆ ಆಗುತ್ತೆ, ಕೆಟ್ಟದಾಗಿ ಮಾತಾಡೋದೆಲ್ಲ ನಿಂತೋಗ್ಬಿಡುತ್ತೆ. ಈ ರೀತಿ ಅತ್ತರಗಳು ಅನ್ನೋದು ಬೇರೆ ಬೇರೆ ರೂಪದಲ್ಲಿ ಬಂದಿರುತ್ತೆ. ಗಂಧದ ಅತ್ತರ್ ಇರ್ಬೋದು, ಅಥವಾ ಮಲ್ಲಿಗೆದಿರ್ಬೋದು, ಜವ್ವಾದು ಇರ್ಬೋದು, ಆಮೇಲೆ ಗುಲಾಬಿದಿರ್ಬೋದು. ಈ ರೀತಿ ಬೇರೆ ಬೇರೆ ಅತ್ತರುಗಳು ಸಿಗುತ್ತೆ. ಹಾಗೆ ಜವ್ವಾದಿ ಪೌಡರು ಸಿಗುತ್ತೆ. ಇದನ್ನೆಲ್ಲವನ್ನು ಸಹ ನಾವು ತಗೊಳ್ಬೇಕು. ಇದೆಲ್ಲ ಉತ್ತಮವಾಗಿರ್ತಕ್ಕಂಥದ್ದು, ಇದರಿಂದ ಒಳ್ಳೇದು ಆಗ್ತಕ್ಕಂಥದ್ದು. ಇದು ನಮ್ಮಲ್ಲೂ ಸಹ ಸಿಗುತ್ತೆ, ಖಂಡಿತ ತಗೊಳ್ಬೋದು, ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಈ ತರ ಒಂದು ಯಾವ್ದಾದ್ರು ಒಂದು ಕಾಯಿನನ್ನ ತಗೊಳ್ಳಿ, ಒಂದು ನಾಣ್ಯವನ್ನ ತಗೊಂಡು ಅದರಲ್ಲಿ ಮೊದಲಿಗೆ ಐದು ಎರಡು ಸೊನ್ನೆ ಅಂತ ಬರ್ಕೊಳ್ಬೇಕು, ಐನೂರ ಇಪ್ಪತ್ತು. ಆಮೇಲೆ ನಾಲ್ಕು ಸಲ ಒಂದು ಒಂದು ಬರ್ಕೊಳ್ಬೇಕು, ಗ್ರೀನ್ ಪೆನ್ನಿಂದ ಬರ್ಕೊಳ್ಬೇಕು. ಈ ರೀತಿ ಗ್ರೀನ್ ಪೆನ್ನಿಂದ ಬರ್ಕೊಳ್ಬೇಕು. ಕಾಣಿಸ್ತಿದೆ ಅನ್ಕೊಂಡಿದೀನಿ. ಐದು ಎರಡು ಸೊನ್ನೆ ನಾಲ್ಕು ಸಲ ಒಂದು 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 ಅಂತ ಬರ್ಕೊಂಡು ಇದನ್ನ ಇದಕ್ಕೆ ಸ್ವಲ್ಪ ಅತ್ತರನ್ನ, ನಾನು ಗಂಧದ ಅತ್ತರನ್ನ ಹಾಕ್ತೀನಿ. ಇದಕ್ಕೆ ಗಂಧ ಅನ್ನೋದು ತುಂಬಾ ಶ್ರೇಷ್ಠ. ಹಾಗೆ ಮಲ್ಲಿಗೆ, ಹಾಗೆ ಜವ್ವಾದಿ, ಗುಲಾಬಿ ಯಾವ್ದಾದ್ರು ಸರಿ ಗಂಧವನ್ನ ಹಚ್ತೀವಿ. ಇದಕ್ಕೆ ಅಭಿಷೇಕ ಮಾಡ್ತಿದ್ದೀವಿ ಅಂತ ಅನ್ಕೊಳ್ಬೇಕು. ಈ ಒಂದು ಸಂಖ್ಯೆ ಮತ್ತು ನಾಣ್ಯಕ್ಕೆ ನಾವು ಅತ್ತರನ್ನ ಹಾಕಿ ಅಭಿಷೇಕ ಮಾಡಿದೀವಿ. ಈಗ ಇದನ್ನ ಈ ಸುಗಂಧ ಭರಿತವಾದ ನಾಣ್ಯವನ್ನ ಜೊತೆಗೆ ಈ ಸಂಖ್ಯೆಯನ್ನ ಬರ್ಕೊಂಡು ಕೈಯಲ್ಲಿ ಇಟ್ಕೊಂಡು ನಾವು manifest ಮಾಡ್ಕೊಳ್ಬೇಕು. ಇದನ್ನ ಪ್ರತಿದಿನ ಒಂದು ಇಪ್ಪತ್ತೊಂದು ದಿನದವರೆಗೂ ಮಾಡ್ತಾ ಬನ್ನಿ. ಯಾವಾಗ ಬೇಕಾದ್ರೂ ಮಾಡಿ, ಯಾವ ಟೈಮಲ್ಲಾದ್ರೂ ಮಾಡಿ. ಇದನ್ನ ಮಾಡಿ ನಮ್ಮ ಹಣದ ಬ್ಲಾಕೇಜಸ್ ಎಲ್ಲ ದೂರ ಆಗಿದೆ, ನಮಗೆ ಸಾಕಷ್ಟು ಹಣ ಬರ್ತಾ ಇದೆ, ಭಗವಂತನ ಕೃಪೆಯಿಂದ ನಮ್ಮ ದಾರಿ ಸುಗಮ ಆಗ್ತಾ ಇದೆ ಅಂತ ಹೇಳಿ ಇದನ್ನ ಮಾಡೋದ್ರಿಂದ, ಈ ರೀತಿ ಮಾಡಿ ಅದನ್ನ ನಿಮ್ ಜೊತೆನೆ ಇಟ್ಕೊಂಡ್ಬಿಡಿ. ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ, ಈ ಪದೇ ಪದೇ ನೀವು ಆ ರೀತಿ ಅನ್ಕೊಳ್ಳೋದ್ರಿಂದ ಒಂದ್ ಇಪ್ಪತ್ತೊಂದು ದಿನ ಇದನ್ನ ಮಾಡಿ. ಅಂದ್ರೆ ಕಾಯಿನ ಮೇಲೆ ಒಂದೇ ಸಲ ಬರೀತಕ್ಕಂಥದ್ದು, ಪ್ರತಿದಿನ ಬರೆಯೋ ಅವಶ್ಯಕತೆ ಇಲ್ಲ. ಆದ್ರೆ ಅತ್ತರನ್ನ ಹಾಕ್ಬೇಕು, ಪ್ರತಿದಿನ ಹಾಕ್ಬೇಕು. ಹಾಕಿ ಇದನ್ನ ಕೈಯಲ್ಲಿ ಇಟ್ಕೊಂಡು manifest ಮಾಡ್ಬೇಕು. ಅದು ಸುಗಂಧ ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ನಿಮ್ ಜೊತೆನೆ ಇಟ್ಕೊಂಡಿರ್ಬೇಕು. ಇಪ್ಪತ್ತೊಂದು ದಿನ ಆದ್ಮೇಲೆ ಗ್ಯಾಪ್ ಕೊಡಿ. ನಂತರ ನಿಮ್ಗೆ ಆಗ್ಬೇಕಾಗಿರೋದು ಆಗಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಮತ್ತೆ ಇನ್ನೊಂದು ಇಪ್ಪತ್ತೊಂದು ದಿನ ಮಾಡ್ಬೋದು. ಈ ರೀತಿ ಮಾಡ್ತಾ ಹೋಗಿ ಪರಮಾತ್ಮನ ಕೃಪೆಯಿಂದ, ಬ್ರಹ್ಮಾಂಡದ ಶಕ್ತಿಯಿಂದ ನಿಮ್ಮಲ್ಲಿರ್ತಕ್ಕಂಥ ಕೆಲವೊಂದು ಕೆಟ್ಟ ಆಲೋಚನೆಗಳು, ಆಗ್ಲೇ ಹೇಳಿದ್ವಲ್ಲ, ಹಣದ ಬಗ್ಗೆ ಇರ್ತಕ್ಕಂತಹ ಕೆಟ್ಟ ಮಾತುಗಳು, ಆಲೋಚನೆಗಳೆಲ್ಲ ದೂರ ಹೋಗಿ, ಇನ್ನೊಬ್ಬರು ನೋಡಿದಾಗ ಅಸೂಯೆ ಪ್ರ ಪ್ರವೃತ್ತಿ ಇರುತ್ತೆ, ಆ ರೀತಿಯ ಒಂದು ಆಲೋಚನೆ ಇರುತ್ತೆ, ಅದೆಲ್ಲವೂ ದೂರ ಆಗ್ತಾ ಆಗ್ತಾ ನೀವು ಶುದ್ಧಿ ಆಗ್ತೀರಾ, ಮನಸ್ಸು ಶಾಂತವಾಗುತ್ತೆ, ನಿಮಗ್ ಬೇಕಾಗಿರೋದ್ರ ಕಡೆ ಗಮನ ಹರಿಸ್ತೀರಾ. ನಮಗೆ ಕಾರ್ ಬೇಕು, ಬಂಗ್ಲಾ ಬೇಕು, ಸೈಟ್ ಬೇಕು, ದುಡ್ಡು ಬೇಕು, ಒಡವೆ ಬೇಕು, ಇನ್ನಷ್ಟು ಕೆಲಸ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡ್ಬೇಕು, ಸುಳ್ಳು ಹೇಳ್ಬಾರ್ದು, ಮೋಸ ಮಾಡ್ಬಾರ್ದು ಅನ್ನೋ ಭಾವನೆ ಎಲ್ಲ ಬಂದಾಗ ಆಟೋಮೆಟಿಕ್ ಆಗಿ ನಿಮ್ಮ ಹತ್ರ ದುಡ್ಡು ಬರೋಕ್ಕೆ ಶುರು ಆಗುತ್ತೆ. ಎಲ್ಲೋ ಒಂದು ಇನ್ವೆಸ್ಟ್ ಮಾಡಿದ್ರೆ, ಏನೋ ಒಂದು ತಗೊಳಕ್ ಬೇಕು ಅಂತಂದಾಗ ತಕ್ಷಣ ಅದ ಕೈಗೆ ಹೋಗ್ಬಿಡುತ್ತೆ. ಮೊದಲಿಗೆ ಹೊಟ್ಟೆ ಕಿಚ್ಚು ಅನ್ನೋದು ಕಡಿಮೆ ಆಗ್ಬೇಕು, ಮತ್ತೆ ಬೇರೆಯವ್ರ ಬಗ್ಗೆ ಇರ್ತಕ್ಕಂತಹ ಕೋಪ ದ್ವೇಷ ಕಡಿಮೆ ಆಗ್ಬೇಕು, ಹಣದ ಬಗ್ಗೆ ಇರ್ತಕ್ಕಂತಹ ಅಗೌರವ ಕಡಿಮೆ ಆಗ್ಬೇಕು. ಬೆಲೆ ಕೊಡಿ. ಮನೇಲಿ ಯಾರಾದ್ರೂ ಕೆಟ್ಟದಾಗಿ ಹಣದ ಬಗ್ಗೆ ಮಾತಾಡ್ತಾ ಇದ್ದಾರೆ, ನಂಗೆ ದುಡ್ಡು ಅಂದ್ರೆ ಇಷ್ಟ ಅಲ್ಲ, ದುಡ್ಡಿಗಿಂತ ಪ್ರೀತಿನೇ ಹೆಚ್ಚು, ದುಡ್ಡಿಗಿಂತ ಕುಟುಂಬನೇ ಹೆಚ್ಚು, ದುಡ್ಡಿಗಿಂತ ಅದು ಹೆಚ್ಚು ಇದು ಹೆಚ್ಚು, ದುಡ್ಡೇ ಅವಶ್ಯಕತೆ ಇಲ್ಲ, ದುಡ್ಡೇ ನಾವು ಸಂಪಾದನೆ ಮಾಡ್ತೀವಿ, ಎಲ್ಲ ಹಣಮಯ ಆಗ್ಬಿಟ್ಟಿದೆ, ಕಮರ್ಷಿಯಲ್ ಆಗ್ಬಿಟ್ಟಿದೆ, ಈ ತರ ಎಲ್ಲ ಮಾತಾಡೋದನ್ನ ನಿಲ್ಲಿಸಿ. ಪ್ರತಿಯೊಬ್ಬರಿಗೂ ಬೆಲೆ ಕೊಡಿ, ಪ್ರತಿಯೊಂದಕ್ಕೂ ಬೆಲೆ ಕೊಡಿ, ಖಂಡಿತ ಅದು ಒಳ್ಳೇದಾಗುತ್ತೆ. ಇನ್ನೊಂದು ಈ ತರ ಇದೇ ಗ್ರೀನ್ ಪೆನ್ ಅಲ್ಲಿ ಇನ್ಫಿನಿಟಿ ಅಂತ ಇತ್ತು, ಈ ರೀತಿಯ ಒಂದು ಸಿಂಬಲ್ ಅನ್ನ ಬರ್ಕೊಂಡು ನೋಡಿ, ಈ ರೀತಿ ಒಂದು ಸಿಂಬಲ್ ಅನ್ನ ಬರ್ಕೊಂಡು ಅದ್ರ ಮೇಲೇನು ಸಹ ಗುಲಾಬಿ ಅತ್ತರನ್ನ ಹಾಕ್ತಾ ಇದೀವಿ. ಈ ರೀತಿ ಅದ್ರ ಮೇಲೆ ಹಚ್ಬೇಕು. ಅದನ್ನ ಹಚ್ಕೊಂಡು ಕಾಣಿಸ್ತಿದೆಲ್ಲ, ಹಚ್ಕೊಂಡಾದ್ಮೇಲೆ ಓಂ ಭಾರ್ಗವಾಯ ನಮಃ, ಓಂ ಭಾರ್ಗವಾಯ ನಮಃ, ಓಂ ಭಾರ್ಗವಾಯ ನಮಃ, ಓಂ ಭಾರ್ಗವಾಯ ನಮಃ ಅಂತ ಈ ರೀತಿ ಪದೇ ಪದೇ, ಭಾರ್ಗವ ಅಂದ್ರೆ ಶುಕ್ರ, ಪದೇ ಪದೇ ಹೇಳ್ತಾ ಇದ್ದಾಗ ಇದಕ್ಕೆ ಶುಕ್ರ ಪರ್ವತ ಅಂತ ಹೇಳ್ತೀವಿ. ಇನ್ಫಿನಿಟಿ ಅಂದ್ರೆ ಹಣ ಎಲ್ಲಿಂದ ಎಲ್ಲಿಗ ನಮ್ಮ ಹತ್ರನೇ, ನಮ್ಮಿಂದ ಹೋದ ಹಣ ನಮ್ಮ ಹತ್ರನೇ ವಾಪಸ್ ಬರಕ್ಕೆ ಶುರು ಆಗುತ್ತೆ. ಅಷ್ಟು ಅದ್ಭುತವಾಗಿರುತ್ತೆ. ಮಾಡ್ತಾ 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 ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಹಣ ಬರಕ್ಕೆ ಶುರು ಆಗುತ್ತೆ. ಎಷ್ಟು ಅದ್ಭುತವಾದ ವಿಚಾರಗಳೆಲ್ಲ, ನಮ್ಮಲ್ಲೇ ಇಷ್ಟೆಲ್ಲ ಶಕ್ತಿ ಇದೆ, ನಾವು ಮಾಡ್ಬೇಕಾಗಿರೋದಿಷ್ಟೇ. ಸುಮಾರು ಹೊತ್ತು ಫೋನಲ್ಲಿ ಮಾತಾಡೋದು, ಟಿವಿ ನೋಡ್ತಾ ಕೂತ್ಕೊಳ್ಳೋದು, ದುಡ್ಡಿಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಅವ್ರ ಇವ್ರ ಹತ್ರ ಅದ್ರ ಬಗ್ಗೆ ಮಾತಾಡೋದು, ಅಲ್ಲಿ ಇಲ್ಲಿ ತಿರುಗಾಟ ಕಾಲ ಹರಡ ಮಾಡೋದು, ಅಥವಾ ಸುಮ್ಮನೆ ಮಲಗಿ ಕೊರಗೋದು, ಇದೆಲ್ಲವನ್ನ ಬಿಟ್ಟಾಕಿ ಏನಾದ್ರೂ ಒಂದು ಪ್ರಯತ್ನವನ್ನ ಮಾಡ್ರಿ. ಖಂಡಿತವಾಗ್ಲೂ ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತೆ. ಭಗವಂತ ಯಾವತ್ತು ನಾವು ಎಷ್ಟು ಶ್ರಮ ಪಡ್ತೀವೋ, ಎಷ್ಟು ಪ್ರಯತ್ನ ಮಾಡ್ತೀವೋ ಅಷ್ಟು ಅದ್ಭುತಗಳನ್ನ ಮಾಡ್ತಾರೆ. ಇದೆಲ್ಲವೂ ಸಹ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಶಕ್ತಿಯನ್ನ ಸೆಳೆದು ನಾವು ಮಾಡ್ಬೇಕಾಗಿರೋದು. ಹಿಂದಿನ ಕಾಲದಲ್ಲಿ ಈ ತರ ಎಲ್ಲ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅವರು ಈ ತರ ಮಾಡ್ಬೇಕು, ಇಷ್ಟು ದುಡ್ಡಿನ ಅವಶ್ಯಕತೆ ಇರ್ಲಿಲ್ಲ. ಅವಾಗ ಇರೋದ್ರಲ್ಲಿ ನೆಮ್ಮದಿ ಆಗಿರ್ತಿದ್ರು ಅವರೆಲ್ಲ, ತುಂಬಾ ಚೆನ್ನಾಗಿರ್ತಿದ್ರು, ಹೊಂದ್ಕೊಳ್ತಾ ಇದ್ರು, ಯಾವುದೇ ರೀತಿಯ ಅಹಂಕಾರ ಇರ್ಲಿಲ್ಲ, ದುರಾಸೆಗಳಿರ್ಲಿಲ್ಲ. ಏನಿರುತ್ತೋ ಅದನ್ನ ತಿಂತಾ ಇದ್ರು. ಹೆಂಗ್ ಬರುತ್ತೋ ಜೀವನದಲ್ಲಿ ಕಷ್ಟಗಳಾಗ್ಲಿ ನಷ್ಟಗಳಾಗ್ಲಿ ಅದನ್ನ ಅನುಭವಿಸ್ತಾ ಇದ್ರು, ಧೈರ್ಯವಾಗಿ ಎದುರಿಸ್ತಾ ಇದ್ರು, ಅಡ್ಜಸ್ಟ್ ಆಗ್ತಾ ಇದ್ರು. ಇಷ್ಟೆಲ್ಲ ಗೊಂದಲ ಇರ್ತಿರ್ಲಿಲ್ಲ. ಆದ್ರೆ ಈಗಿನ ಕಾಲದಲ್ಲಿ ದುಡ್ಡಿದ್ರೇನೆ ಏನಾದ್ರೂ ಮಾಡಕ್ಕಾಗುತ್ತೆ. ಹಾಗಾಗಿ ದುಡ್ಡು ಬೇಕು, ಪ್ರತಿಯೊಬ್ಬರಿಗೂ ಬೇಕು ಕಣ್ರಿ. ದುಡ್ಡಿಲ್ಲದೆ ಏನು ಮಾಡಕ್ಕಾಗಲ್ಲ, ನೆಮ್ಮದಿ ಇರೋದಿಲ್ಲ, ಮನೆಯಲ್ಲಿ ಪ್ರೀತಿ ಇರೋದಿಲ್ಲ, ಒಡನಾಟ ಚೆನ್ನಾಗಿರಲ್ಲ, ಬರೀ ಕಿತ್ತಾಟ ಜಗಳಗಳೇ ದುಡ್ಡಿನ ವಿಚಾರಕ್ಕೆ ಬರ್ತಕ್ಕಂಥದ್ದು. ಇದೆಲ್ಲವನ್ನ ಮಾಡಿ ನೋಡಿ, ಇಂತಹ ಅದ್ಭುತಗಳನ್ನ ಸೃಷ್ಟಿ ಮಾಡ್ಕೊಳ್ಳುವಂತ ಶಕ್ತಿ ಆ ವ್ಯಕ್ತಿಗಳಲ್ಲೇ ಇರುತ್ತೆ, ಮನುಷ್ಯರಲ್ಲೇ ಇರುತ್ತೆ. ಅದು ಆಲೋಚನೆಯಲ್ಲಿರುತ್ತೆ, ಹೃದಯದಲ್ಲಿರುತ್ತೆ, ಮಾತಲ್ಲಿರುತ್ತೆ. ಮೂರನ್ನ ಒಂದು ಮಾಡಿ ನೋಡಿ, ಅದ್ಭುತಗಳನ್ನ ಸೃಷ್ಟಿ ಮಾಡ್ಬೇಕು. antarmana ದಲ್ಲಿ ತುಂಬಾ ಜನ ಬಂದಾಗ ಆ ಪೂಜೆ, ಈ ಪೂಜೆ, ಆ ದೋಷ ಪರಿಹಾರ, ಈ ದೋಷ ಪರಿಹಾರ, ಶಾ ಈ ಶಾಪ ಪರಿಹಾರ, ಆ ದೋಷ ಪರಿಹಾರ, ಈ ಶಾಪ ಪರಿಹಾರ ಅನ್ನೋದಕ್ಕಿಂತ ವ್ಯಕ್ತಿಯಲ್ಲಿರ್ತಕ್ಕಂಥ ಶಕ್ತಿಯನ್ನ ತೋರಿಸ್ಕೊಡ್ತೀವಿ. ಮಾಡ್ತಿರ್ತಕ್ಕಂಥ ತಪ್ಪುಗಳೇನು, ಆಡ್ತಿರ್ತಕ್ಕಂಥ ಮಾತುಗಳಲ್ಲಿ ಅಪಾರ್ಥಗಳೇನಿರುತ್ತೆ, ಎಲ್ಲಿ ತೊಂದರೆಗೀಡಾಗಿದ್ದಾರೆ ಅನ್ನೋದೆಲ್ಲವನ್ನ ಆ ಪರಮೇಶ್ವರಿ ಕೃಪೆಯಿಂದ ತೋರಿಸ್ತಾ ಅದನ್ನ ಅದರಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡ್ತಾ ತುಂಬಾ ಜನ ಅದ್ಭುತವಾದ ಜೀವನವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಇಂಥ ವಿಚಾರಗಳು ಬೇಕು. ಆದ್ರೆ ಸರಿಯಾಗಿ ಹೇಳ್ಕೊಡೋರು, ದಾರಿ ತೋರ್ಸೋರಿಲ್ಲ, ದಾರಿ ತಪ್ಪಿಸೋರೆ ತುಂಬಾ ಜನ ಇದ್ದಾರೆ. ಜನಕ್ಕೆ ಮರಳು, ಜನ ಮರಳು, ಜಾತ್ರೆ ಮರಳು ಅಂತ ದೊಡ್ಡ ದೊಡ್ಡ ವೈಭವದ ಮಾತುಗಳು, ಭಯದ ಮಾತುಗಳು, ಭ್ರಮೆಯ ಮಾತುಗಳೇ ಬೇಕಾಗಿರುತ್ತೆ. ಅಂತಹ ಮಾತುಗಳಿಗೆ ಮರಳಾಗ್ಬಿಡ್ತಾರೆ. ಆದ್ರೆ ಒಳಗಡೆ ಇರೋ ಶಕ್ತಿಯನ್ನ ಯಾರು ನೋಡಕ್ ರೆಡಿ ಇಲ್ಲ. ತೋರ್ಸೋರ್ಗು ಯೋಚನೆ ಮಾಡ್ತಾರೆ, ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಲಲಿತಾ ಪರಮೇಶ್ವರಿ ಯಾವತ್ತೂ ಹಾದಿ ತಪ್ಪಿಸೋದಿಲ್ಲ. ಏನಿರುತ್ತೋ ಅದನ್ನೇ ಹೇಳ್ತಾರೆ, ಏನ್ ಮಾಡ್ಬೇಕು ಅದನ್ನೇ ಮಾಡಿಸ್ತಾರೆ. ಯಾವ್ದು ಬೇಕೋ ಯಾವ್ದು ಬೇಡವೋ ಅಮ್ಮನವ್ರು ಚೆನ್ನಾಗಿ ಗೊತ್ತಿರುತ್ತೆ. antarmana ದಲ್ಲಿ ಅಮ್ಮನವರ ಕೃಪೆ ಅದ್ಭುತವಾಗಿದೆ. ಪ್ರತಿಯೊಬ್ಬರಿಗೂ ಅಂತಹ ಒಂದು ಹಾದಿ, ಅಂತಹ ಒಂದು ಮಾರ್ಗ, ಅಂತಹ ಒಂದು ಅಂತಹ ಒಂದು ಪರಿಹಾರ ಬೇಕಾಗಿರುತ್ತೆ. ಅದು ಅಮ್ಮನವರ ಕೃಪೆಯಿಂದ ಮಾತ್ರ ಸಾಧ್ಯ. ಅವರವರಲ್ಲಿ ಇರ್ತಕ್ಕಂಥ ಶಕ್ತಿ ಅಂತದ್ದು, ಕ್ರಿಯಾಶೀಲತೆ ಅಂತದ್ದು, ಮಾಡ್ತಿರ್ತಕ್ಕಂಥ ತಪ್ಪುಗಳು ಏನು ಅನ್ನೋದು ಮೂಲ ಹುಡುಕಿ ನೋಡ್ಕೊಳ್ಬೇಕು. ಅದಕ್ಕೆ antarmana ಯಾವತ್ತೂ ಇರುತ್ತೆ. ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ ಸರಳವಾಗಿ. ಹಾಗೆ ಸಾಕಷ್ಟು ಪ್ರಾಡಕ್ಟ್ ಸಿಗ್ತಾ ಇರುತ್ತೆ. ಪ್ರತಿಯೊಂದು ವಿಚಾರಕ್ಕೂ ಕೌನ್ಸ್ಲಿಂಗ್ ಇರುತ್ತೆ, ಹೀಲಿಂಗ್ ಇರುತ್ತೆ, ಹುಣ್ಣಿಮೆ ಧ್ಯಾನದಲ್ಲಿ ಪರಿಹಾರ ಇರುತ್ತೆ. ಯಾವುದಾದ್ರೂ ಒಂದರಲ್ಲಿ ಭಾಗವಹಿಸ್ತಾ ನಿಮ್ಮಲ್ಲಿ ನಿಮ್ಮನ್ನ ನಿಮ್ಮನ್ನ ನೀವು ಕಂಡುಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಶಕ್ತಿ ಅಂತದ್ದು, ಪ್ರಪಂಚದಲ್ಲಿ ಏನ್ ನಡೀತಾ ಇದೆ, ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಅದ್ಭುತವಾದ ಶಕ್ತಿ ಅಂತದ್ದು, ನಿಜವಾಗ್ಲೂ ದೇವರು ಅಂತಂದ್ರೆ ಏನು, ಇದೆಲ್ಲವನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಒಂದು ಸಲ ಮಾಡಿ ನೋಡಿ. ದುಡ್ಡಿದ್ರು ಸಹ ಅದನ್ನ ಹೆಂಗ್ ಖರ್ಚು ಮಾಡ್ಬೇಕು, ಹೆಂಗ್ ಉಳಿಸ್ಬೇಕು ಅನ್ನೋ ಜ್ಞಾನನಾದ್ರೂ ಬೇಕಲ್ವಾ, ಅದು ಬರ್ಬೇಕು. ದುಡ್ಡಿದ್ರೆ ಅದೊಂದು ದೊಡ್ಡಸ್ತಿಕೆ ಅಲ್ಲ. ದುಡ್ಡನ್ನ ಖರ್ಚು ಮಾಡೋದು, ದುಡ್ಡಿಗೆ ಬೆಲೆ ಕೊಡ್ತಕ್ಕಂಥದ್ದು, ದುಡ್ಡನ್ನ ಹೇಗೆ ಸೇವ್ ಮಾಡ್ಬೋದು ಅದರ ಪೂರ್ಣ ಸಂಪೂರ್ಣ ಜ್ಞಾನನೂ ಬೇಕು. ಅಂಥದ್ದು ಸಹ antarmana ದಲ್ಲಿ ನೀವು ತಿಳ್ಕೊಳ್ಬೋದು.